ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ಓಂಕಾರವನ್ನು 16 ತುಂಡು ಮಾಡಿದರೆ 16 ಸ್ವರಗಳು ಏನು ಸಿಗ್ತದೆ, ಅದರಲ್ಲಿ ಆ ಆ ಇ ಈ ಇಷ್ಟನ್ನು ನಾವು ಮುಗಿಸಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ಉ ಉ, ಈ ಉ ಅಂತ ಹೇಳಿದರೆ ಉತ್ತಿಷ್ಟ, ಉತ್ತಿಷ್ಟ ಅಂತ ಹೇಳಿದರೆ ಏಳುವುದು ಮೇಲೆ. ಇಲ್ಲಿ ಎಚ್ಚರದಲ್ಲಿ ನಾವೀಗ ಒಂದು ಜಾಗದಿಂದ ಮೇಲೆ ಏಳ್ತೇವೆ, ಇದು ದೇಹದಲ್ಲಿ, ಅಂದರೆ ಅದು ಇಹದಲ್ಲಿ. ಇನ್ನು ಪರದಲ್ಲಿ ಯಾವುದು ಲಿಂಗ ಶರೀರ ಉಂಟು, ಆ ಲಿಂಗ ಶರೀರದ ದಕ್ಷಿಣದ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಒಂದು ವಿದ್ಯುತ್ಕಾಂತೀಯ ತರಂಗ ಮೇಲ್ಮುಖವಾಗಿ ಹರಿಯುತ್ತದೆ. ಇದಿಲ್ಲಿ ಮೂಲಾಧಾರಕ್ಕೆ ಬರುವಾಗ, ಆ ಮೂಲಾಧಾರಕ್ಕೆ ಬರುವ ಅದು ಅಲ್ಲಿಂದ ಶಕ್ತಿಯಾಗಿ ಮೇಲ್ಮುಖವಾಗಿ ಚಲಿಸ್ತದೆ. ಇದು ಉತ್ತಿಷ್ಟ, ಉತ್ತಿಷ್ಟ ಅಂತ ಅಲ್ಲಿಂದ ಏಳುವುದು. ಹೀಗೆ ಅದು ಎಲ್ಲಿಂದ ಏಳ್ತದೆ ಆ ಪ್ರದೇಶಕ್ಕೆ ಉರು ಸಂಧಿ ಅಂತ ಹೆಸರು. ಈ ಉರು ಅಂತ ಹೇಳಿದರೆ ಎರಡು ತೊಡೆಗಳು. ಭೌತಿಕ ಶರೀರಕ್ಕೆ ಇದು ಇಲ್ಲಿ ತೊಡೆಗಳಂತ ಹೇಳಿ, ಆದರೆ ಇಲ್ಲಿ ಲಿಂಗ ಶರೀರಕ್ಕೆ ಆ ತೊಡೆಗಳು ಮೂಲಾಧಾರ ಭೂಲೋಕ ಆದರೆ ಆ ಭೂಲೋಕಕ್ಕಿಂತ ಕೆಳಗೆ ಇರುವಂಥದ್ದು ಅತಳ ಮತ್ತು ವಿತಳ. ಹಾಗೆಯೇ ಎರಡು ಕಾಲಿನ ಗಂಟುಗಳೇನುಂಟು ಇದು ಸುತಳ. ಹಾಗೆ ಇಲ್ಲಿ ಮೀನ ಕಂಡ ಸ್ನಾಯು ಉಂಟು, ಇದು ಎರಡನೇ ಹೃದಯ ಅಂತ ಹೇಳ್ತೇವೆ ನಾವು, ಇದು ಇಲ್ಲಿ ರಸಾತಳ. ಹಾಗೆ ಪಾದ ಏನಿದೆ ಇದು ಮಹಾತಳ. ಈ ಮಹಾತಳ ಪಾದದ ಕೆಳಗೆ ಪಾದದ ಅಡಿಭಾಗ ಏನಿದೆ ಇದು ತಳಾತಳ, ತಳದ ತಳ. ಇನ್ನು ಪಾದಕ್ಕಿಂತ ಕೆಳಗೆ ಏನುಂಟು ಅದು ಪಾತಾಳ. ಹೀಗೆ ಇಲ್ಲಿ ಎರಡು ಉರುಗಳು, ಅದು ಯಾವುದು ಕೇಳಿದರೆ ಅತಳ ಮತ್ತು ವಿತಳ. ಹೀಗೆ ಇಲ್ಲಿ ಈಗ ಎರಡು ಯಾವುದರಲ್ಲಿ ಪರದಲ್ಲಿ, ಹಾಗೆ ಇಹದಲ್ಲಿ ಸಹ ಇದು ಎರಡು. ಹಾಗೆ ಭೌತಿಕವಾದಂಥ ಈ ಶರೀರವನ್ನು ಒಂದು ಜಾಗದಿಂದ ನಾನು ಮೇಲೆ ಎದ್ದು ನಿಂತರೆ ಅದು ನಾನು ಏಳುವುದು. ಹಾಗೆ ಇಲ್ಲಿ ಮೂಲಾಧಾರದಿಂದ ಸಹಸ್ರಾರದ ಕಡೆಗೆ ಯಾವುದು ಹರಿತದೆ ಅಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ಮೇಲೆ ಏಳುವುದು, ಅದು ಆ ಕುಂಡಲಿನಿ ಶಕ್ತಿ ಅಂತ. ಇದು ಇಲ್ಲಿ ಉತ್ತಿಷ್ಟ. ಹೀಗೆ ಹೂ ಅನ್ನುವಂಥ ಒಂದು ಅಕ್ಷರಕ್ಕೆ ಇಲ್ಲಿ ಎರಡು ಅರ್ಥಗಳು. ಇನ್ನು ಆ ಉತ್ತಿಷ್ಟ ಅನ್ನುವಂಥ ಸ್ಥಿತಿಯಲ್ಲಿ ಮೂಲಾಧಾರದಿಂದ ಅದು ಮೇಲಕ್ಕೆ ಏಳಬೇಕಿದ್ರೆ ಇದಕ್ಕೆ ಸಾಧನೆ ಅಂತ ಇದೆ. ಇದೆಲ್ಲವೂ ಕುಂಡಲಿನಿ ಜಾಗೃತಿಯ ಸಾಧನೆಗಳು, ಚಕ್ರ ಬೀಜಾಕ್ಷರಗಳ ಸಾಧನೆಗಳು, ಹಾಗೆಯೇ ಚಕ್ರದ ದಳದ ಅಕ್ಷರಗಳ ಸಾಧನೆಗಳು, ಇನ್ನು ಬೇರೆ ಬೇರೆ ರೀತಿಯ ಆಚರಣೆಗಳು, ಕೌಲಾಚಾರ, ಮಧ್ಯಾಚಾರ, ಸಮಯಾಚಾರ ಪದ್ಧತಿಗಳು. ಈ ಎಲ್ಲ ಕ್ರಿಯೆಗಳಿಂದಲೂ ಯಾರ್ಯಾರು ಯಾವ ಯಾವ ಮಟ್ಟದಲ್ಲಿದ್ದಾರೆ ಅಂದರೆ ಇಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಚಾಂಡಾಲ, ಶಂಕರನ ಅಂತ ಜಾತಿ ಹೇಳುವಾಗ ಇದಿಲ್ಲಿ ಹೊರಗಿನ ಜಾತಿಯನ್ನು ಹೇಳಿದಲ್ಲ, ನಮ್ಮ ಶರೀರದ ಕ್ರಿಯೆಗೆ ಕೊಟ್ಟ ಹೆಸರು. ಹಿಂದಿನವರಿಗೆ ಅದೆಲ್ಲ ಸ್ಪಷ್ಟತೆ ಇತ್ತು. ಈಗ ನಾವು ಕಲಿತ ವಿದ್ಯೆ ಬೇರೆಯಾಗಿ ಈಗ ನಮಗೆ ಅದು ಸ್ಪಷ್ಟತೆ ಇಲ್ಲ, ಅದು ಏನಂತ ಹೇಳಿ. ಯಾಕಂತೇಳಿದರೆ ಅದನ್ನು ನಮಗೆ ಯಾವ ರೀತಿ ಕಲಿಸಿಕೊಡಬೇಕಿತ್ತು ಆ ರೀತಿ ಕಲಿಸಿಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತ ಹೇಳಿದರೆ ಮೆಕಾಲೆಯ ವಿದ್ಯಾಭ್ಯಾಸದ ವ್ಯವಸ್ಥೆ ಇಲ್ಲಿ ಜಾರಿಗೆ ಬಂತು. ಇಲ್ಲಿದ್ದಂಥ ಗುರುಕುಲಗಳು ಎಲ್ಲವೂ ನಾಶದ ಅಂಚಿಗೆ ಹೋಯಿತು. ಯಾಕೆ ಹೋಯಿತು? ಅದು ನಮ್ಮ ಇಂಗ್ಲೀಷಿನ ಪ್ರೇಮಕ್ಕೆ. ಯಾಕಂದರೆ ಆಂಗ್ಲ ಭಾಷೆ ಗೊತ್ತಿದ್ದವ ಮಾತ್ರ ಸಮಾಜದಲ್ಲಿ ದೊಡ್ಡ ಜನ. ಯಾಕಂದರೆ ಈ ಬ್ರಿಟಿಷರು ಅವರನ್ನು ನೋಡಿ ಅವರನ್ನು ಅನುಕರಣೆ ಮಾಡಿ ನಾವು ಹೋದ ಪರಿಣಾಮ ಇದು. ಇನ್ನು ಅವರೇನು ಮಾಡಿದರು? ಎಲ್ಲೆಲ್ಲಿ ಚರ್ಚ್ಗಳಿದೆ ಆ ಚರ್ಚ್ಗಳ ಅಂಡರಲ್ಲಿ ಶಾಲೆಗಳಿರುವುದು, ಅದು ಪ್ರಾಥಮಿಕ ಶಾಲೆಗಳಿರ್ಬೋದು ಅಥವಾ ಪ್ರೌಢಶಾಲೆಗಳು. ಈಗ ಆ ಚರ್ಚಲ್ಲಿ ಒಬ್ಬರು ಗುರುಗಳಂತ ಇರ್ತಾರೆ. ಈಗ ನಾವು ನಮ್ಮ ಗುರುಕುಲವನ್ನು ಬಿಟ್ಟು ನಾವು ಇನ್ನೊಂದು ಗುರುಕುಲದಲ್ಲಿ ಶಾಲೆ ಕಲ್ತದ್ದು, ವಿದ್ಯೆ ಕಲ್ತದ್ದು. ಇನ್ನು ಅಲ್ಲಿರುವವರಿಗೆ ಇಲ್ಲಿಯ ಭಾಷೆಯ ಜ್ಞಾನ ಇರಬಹುದು ಅಥವಾ ಇಲ್ಲಿಯ ಭಾಷೆ ವ್ಯಕ್ತಪಡಿಸುವ ಅದರ ವ್ಯಾಪ್ತಿ ಇರಬಹುದು. ಇದು ಅವರಿಗೆ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅವರ ನಂಬಿಕೆ ಅದು ಬರೇ ಒಂದು ಎರಡು ವಸ್ತುಗಳ ಮೇಲೆ ಇಟ್ಟಾಗಿ, ಅಂದರೆ ವ್ಯಕ್ತಿಗಳ ಮೇಲೆ ಇಡುವುದು. ಆ ಎರಡು ವ್ಯಕ್ತಿಗಳನ್ನು ತೋರಿಸಿ ಇನ್ನು ಪರಮಾತ್ಮನನ್ನು ನೋಡುವುದು. ಹೇಗೆ ನಾವು ತಂದೆ ತಾಯಿಯರ ಮುಖಾಂತರ ನಾವು ಪರಮಾತ್ಮನನ್ನು ನೋಡ್ತೇವೆ, ತಂದೆ ತಾಯಿಯೇ ದೇವರಂತ ಹೇಳ್ತೇವೆ, ಅದೇ ರೀತಿ ಇಲ್ಲಿ ನೋಡುವುದು. ಆದರೆ ಭಾರತೀಯ ಸನಾತನಿ ಹಿಂದೂ ಧರ್ಮ ಇಷ್ಟರಲ್ಲೇ ನಿಲ್ಲಿಲ್ಲದು. ಅದು ಪರದಲ್ಲಿ 33 ಕೋಟಿ ದೇವತೆಗಳನ್ನು ಗುರುತಿಸಿತ್ತು, 66 ಕೋಟಿ ರಾಕ್ಷಸರನ್ನು ಅದು ಹೊರಗೆ ಗುರುತಿಸಿದೆ. ಈ ಎಲ್ಲ ವಿದ್ಯೆಗಳು ಈಗ ಲುಪ್ತವಾಗಿದೆ. ಇನ್ನು ಅವರು ಕಲಿಸಲಿಲ್ಲ, ಇವರು ಕಲಿಸಲಿಲ್ಲ ಅಂತ ಹೇಳಬೇಡಿ, ನಾವು ಕಲೀಲಿಲ್ಲ. ಯಾಕೆಂದರೆ ನಾವು ಅದನ್ನು ಕಲಿಬೇಕಿದ್ರೆ ಆ ಮಟ್ಟಕ್ಕೆ ನಾವು ಬೆಳೆಯಬೇಕು, ಆ ಮಟ್ಟದಲ್ಲಿ ಚಿಂತಿಸಲಿಕ್ಕೆ ನಮಗೆ ಗೊತ್ತಿರಬೇಕು. ಹಾಗೆ ಗೊತ್ತಿರಬೇಕಿದ್ರೆ ಊರು ತಿರುಗಬೇಕು, ದೇಶ ಸುತ್ತಬೇಕು. ಹೀಗೆ ನಾನು ಕೂಡ ಪ್ರೌಢ ಶಿಕ್ಷಣವನ್ನು ಇಂಥದ್ದೇ ಗುರುಕುಲದಲ್ಲಿ ಕಲ್ತವ. ಹಾಗಂತೇಳಿ ಅಲ್ಲೇ ಕಲ್ತದ್ದರಿಂದ ನಾನೇನು ಕಳೆದುಕೊಳ್ಳಿಲ್ಲ, ನಾನು ಗಳಿಸಿದ್ದೇನೆ ತುಂಬ. ಯಾಕಂತ ಹೇಳಿದರೆ ಅಂಥ ಟೀಚರ್ಗಳೆಲ್ಲ ಇದ್ದರು ನಮಗೆ. ಈ ತತ್ವಗಳನ್ನೆಲ್ಲ ಅಲ್ಲಿಂದಲೇ ಕಲೀಲಿಕ್ಕೆ ಪ್ರಾರಂಭಿಸಿದ್ದೇನೆ. ತುಂಬ ಜೋರಿನ ಟೀಚರು, ಅಂದರೆ ಅವರನ್ನು ನೋಡಬೇಕಿದ್ರೆ ಭಯ ಆಗಬೇಕು ಅಂತ ಟೀಚರ್ ಅವರು. ಆ ಮೂರನೇ ಕ್ಲಾಸಲ್ಲಿ ಉತ್ತಾನಪಾದ, ಧ್ರುವ, ಸುರುಚಿ, ಸುನೀತಿ, ನಾರದ, ಹೀಗೆ ಆ ಧ್ರುವನ ಕತೆ ಏನುಂಟು, ಆ ಕಥೆಯಲ್ಲಿ ನಾರದ ಧ್ರುವನಿಗೆ ಹೇಳ್ತಾನೆ, ಸಾಧನೆಗೆ ಅಸಾಧ್ಯವಾದುದು ಯಾವುದು ಇಲ್ಲ ಮಗು, ಸಾಧಿಸುವ ಛಲ ಮನುಷ್ಯನಿಗೆ ಬೇಕು. ಈಗ ಆ ಇಡೀ ಕಥೆಯಲ್ಲಿ ಉಳಿದದ್ದು ಆ ಒಂದು ವಾಕ್ಯ ಏನುಂಟು ಅದು ಎಲ್ಲಿಯ ಒಳಗೆ ಕುಳಿತಿತ್ತು. ಹೀಗೆ ಆ ಕುಳಿತಂತಹ ಶಬ್ದ ಮುಂದೆ ಹೇಗೆ ಕಾರ್ಯಾಚರಿಸ್ತದೆ ನಮ್ಮೊಳಗೆ. ವಂಶವಾಹಿನಿಯಲ್ಲಿ ಚಿತ್ರಗುಪ್ತ ಬರೆದಿಟ್ಟಂಥ ಎಲ್ಲ ಮಾಹಿತಿಗಳು, ಆ ಮಾಹಿತಿಗಳಿಗೆ ಅನುಗುಣವಾಗಿ ಬ್ರಹ್ಮ ಈ ಶರೀರವನ್ನು ಹೇಗೆ ತಯಾರಿಸ್ತಾನೆ, ಇನ್ನು ನಮ್ಮ ಹಣೆಬರವನ್ನು ಹೇಗೆ ಬರೆಯುತ್ತಾನೆ, ಅದು ಹಿಂದಿನ ಜನ್ಮದ ಕರ್ಮ ಫಲಗಳಿಗೆ ಅನುಗುಣವಾಗಿ. ಇನ್ನು ಇದನ್ನು ದಾಟುವುದು ಹೇಗೆ, ಇದನ್ನೆಲ್ಲವನ್ನು ಆ ಮೂರನೇ ಕ್ಲಾಸಲ್ಲಿ ನಾನಿರುವಾಗ ಅಂಥ ವಾತಾವರಣ ಇದ್ದದ್ದಕ್ಕೆ ನನಗೆ ಹಾಗೆ ನನ್ನೊಳಗೆ ಅದು ಈ ರೀತಿಯಲ್ಲಿ ಜಾಗೃತಗೊಂಡಿತು. ಇನ್ನು ಏಳನೇ ಕ್ಲಾಸಲ್ಲಿರುವಾಗ ಸಾಧಿಸಿದರೆ ಸಬಲ ನುಂಗಬಹುದು. ಇನ್ನು ಆ ಬಾಲ್ಯದ ತುಂಟ ಆಟಿಕೆಯ ಪ್ರಾಯದಲ್ಲಿ ಹಿಂದಿನ ಬೆಂಚಲ್ಲಿ ಕುಳಿತ ನಾನು ಗಟ್ಟಿಯಾಗಿ ಹೇಳಿದೆ, ಸಾಧಿಸಿದರೆ ಸಬ್ಬಲ್ ನುಂಗಬಹುದು. ಸಬ್ಬಲ್ ಅಂತ ಹೇಳಿದರೆ ಹಾರೆ, ಉದ್ದದು ಹಾರೆ ಇರ್ತಲ್ವ. ಆಗ ಸಹ ಟೀಚರಿಂದ ಸರಿ ಪೆಟ್ಟು ತಿಂದಿದ್ದೇನೆ. ಆದರೆ ಮತ್ತೆ ನಾನು ಕಲಿತೆ, ಈ ಸಾಧಿಸಿದರೆ ಸಬಲ ನುಂಗಬಹುದು ಹೇಳಿದರೆ ಎಂಥದ್ದು? Nothing is impossible, everything is possible ಅನ್ನುವಂಥ ಮಂತ್ರ ಅದು. ಹೀಗೆ ಜ್ಞಾನ ಕವಲೊಡೆಯಲಿಕ್ಕೆ ಬೇರೆ ಬೇರೆ ರೀತಿಯ ಮಾಧ್ಯಮಗಳು ನಮಗೆ ಬೇಕು. ಹಾಗೆ ಪ್ರತಿಯೊಂದು ಮಗು ಬೆಳೆಯುವಾಗ ಸುತ್ತಲಿನ ವಾತಾವರಣ ಹೇಗಿರ್ತದೆ ಅದನ್ನು ನೋಡಿ ಕಲಿತದೆ ಮಗು. ಹೇಳಿದ್ದನ್ನು ಕಲಿಯುವುದಲ್ಲ, ಅದು ನೋಡಿ ಕಲಿಯುವುದು. ಯಾಕೆ ನೋಡಿ ಕಲಿಯುವಾಗ ಅದರ ಸುಪ್ತ ಮನಸ್ಸು ಜಾಗೃತವಾಗಿರ್ತದೆ. ಅದೇ ಕೇಳಿ ಕಲಿಯುವಾಗ ಜಾಗೃತ ಮನಸ್ಸು ಜಾಗೃತ ಇರ್ತದೆ. ಆಗ ಜಾಗೃತ ಮನಸ್ಸು ಜಾಗೃತ ಇದ್ದಾಗ ಅದೆಲ್ಲವೂ ಒಳಗೆ ಉಳಿಬೇಕಂತ ಏನಿಲ್ಲ. ಆದರೆ ಸುಪ್ತ ಮನಸ್ಸು ಜಾಗೃತ ಇದ್ದಾಗ ಅದು ಗದ್ದೆಯಲ್ಲಿ ಭತ್ತವನ್ನು ಬಿತ್ತಿದ ಹಾಗೆ ಅದು ಮೊಳಕೆ ಬರ್ತದೆ. ಇದಕ್ಕೆ ಹೇಳುವುದು ನೆಗ್ರೋಜ ಬೀಜಂ ಬೆಳೆದು ಪೆರ್ಮರವಾಗದೆ. ಅಂದರೆ ಒಂದು ಗೋಳಿ ಮರದ ಸಣ್ಣ ಬೀಜ, ಅದು ಸಾಸಿವೆ ಕಾಳಿಗಿಂತ ಸಣ್ಣದುಂಟು, ಅದು ಗಿಡವಾದರೆ ಬೃಹತ್ತಾದಂಥ ವೃಕ್ಷವಾಗಿ ಬೆಳೆಯಲಿಕ್ಕೆ ಸಾಧ್ಯ ಉಂಟು. ಹೀಗೆ ಭಾರತೀಯ ಸನಾತನ ಹಿಂದೂ ಧರ್ಮದ ಎಲ್ಲ ಯುವಕರು, ಯುವತಿಯರು, ಮಕ್ಕಳು ತಮ್ಮ ತಮ್ಮ ಮೂಲಾಧಾರದಲ್ಲಿರುವಂತಹ ಶಕ್ತಿ ಅದನ್ನು ಜಾಗೃತಗೊಳಿಸಿಕೊಳ್ಬೇಕು. ಅಂತಹ ಸಾಧನೆಯನ್ನು ನಾವು ಮಾಡಬೇಕು.
ಆಗ ಆ ಉತ್ತಿಷ್ಟ ಅನ್ನುವಂತಹ ಶಬ್ದಕ್ಕೆ ನಿಜವಾದ ಅರ್ಥ ಬರ್ತದೆ. ತುಳಸಿ ಪೂಜೆಯ ಸಂದರ್ಭದಲ್ಲಿ ತುಳಸಿಗೆ ಸುತ್ತು ಬರುವಾಗ ಮಂತ್ರ ಹೇಳಲಿಕ್ಕುಂಟು, ಉತ್ತಿಷ್ಟ ಉತ್ತಿಷ್ಟ ಗರುಡಧ್ವಜ, ಉತ್ತಿಷ್ಟ ಉತ್ತಿಷ್ಟ ಕಮಲಾಕಾಂತ. ಹೀಗೆ ಅಂದರೆ ಅವನನ್ನು ಮೇಲೆ ಏಳಿಸುವುದು, ಎಬ್ಬಿಸುವುದು. ಇಂಥ ಒಂದು ಮೂಲ ತತ್ವ ಈ ಊ ಅನ್ನುವಂಥ ಒಂದು ಅಕ್ಷರದಲ್ಲಿದೆ. ಹಾಗೆಯೇ ಇನ್ನು ಊ ಊ, ಈ ಊ ಊ ಅಂತ ಹೇಳಿದರೆ ಹಿಂದೆ ನಾನು ಹೇಳಿದ್ದೇನೆ, ಅದು ಊರ್ಧ್ವ. ಊರ್ಧ್ವ ಅಂತ ಹೇಳಿದರೆ ಇಲ್ಲಿಂದ ಕೆಳಗಿಂದ ಮೇಲಕ್ಕೆ ಹರಿಯುವುದು, ಊರ್ಧ್ವಮುಖವಾಗಿ ಹರಿಯುವುದು. ಇನ್ನು ಊರ್ಧ್ವಮುಖವಾಗಿ ಹರಿಯುವಂಥದ್ದು ಇಲ್ಲಿ ಎರಡಿದೆ. ಒಂದು ಲಿಂಗದ ದಕ್ಷಿಣದ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ನಿರಂತರವಾಗಿ ಒಂದು ಜೇಂಕಾರದ ಶಬ್ದ, ಅದನ್ನು ನಾವು ಭ್ರಮರಿ, ಭ್ರಮರಾಂಬಿಕೆ, ಭ್ರಾಮರಿ ಅಂತೆಲ್ಲ ಕರೆಯುವುದು. ಇದು ಮಲ್ಲಿಕಾರ್ಜುನನ ಶಕ್ತಿಗೆ ಭ್ರಾಮರಿ ಅಂತ ಹೆಸರು. ಹಾಗೆ ಅದು ಜೇಂಕಾರ, ದುಂಬಿಯ ನಾದದ ಹಾಗೆ. ಇದು ಲಿಂಗದ ದಕ್ಷಿಣದ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ನಿರಂತರವಾಗಿ ಹರಿಯುತ್ತಾ ಇರುವಂಥ ಒಂದು ಅಕ್ಷರ. ಹೀಗೆ ಇದು ಹರಿಯುವಾಗ ಆ ದಕ್ಷಿಣದ ಧ್ರುವದಿಂದ ಮೇಲಕ್ಕೆ ಬರುವುದಂತೇಳಿದರೆ ಅದು ಪಾತಾಳದಿಂದ ಈಗ ಮೇಲಕ್ಕೆ ಬರುವುದು. ಎಲ್ಲಿಗೆ ಬರುವುದು? ಮೂಲಾಧಾರ. ಅಂದರೆ 7 ಚಕ್ರಗಳನ್ನು, 7 ಸ್ಥಿತಿಗಳನ್ನು, 7 ಸೃಷ್ಟಿಗಳನ್ನು ಅದು ದಾಟಿ ಈಗ ಮೂಲಾಧಾರ ಚಕ್ರಕ್ಕೆ ಬರ್ತದೆ. ಈ ಮೂಲಾಧಾರ ಚಕ್ರ ಇರುವುದು ಉರುಸಂಧಿಯಲ್ಲಿ. ಇಂಥ ಮೂಲಾಧಾರ ಚಕ್ರದ ಒಳಗೆ ಅದು ಪ್ರವೇಶಿಸಿದ ತಕ್ಷಣ ಅದು ಬ್ರಹ್ಮಗ್ರಂಥಿಯಲ್ಲಿ ಹರಿತದೆ. ಈ ಬ್ರಹ್ಮಗ್ರಂಥಿಯಲ್ಲಿ ಇದಕ್ಕೆ ಆಕಾರ ಅಂತ. ಇನ್ನು ಮಣಿಪುರ ಚಕ್ರದಿಂದ ವಿಶುದ್ಧಿ ಚಕ್ರದವರೆಗೆ ವಿಷ್ಣು ಗ್ರಂಥಿ ಅಂತ ಇದೆ. ಈ ವಿಷ್ಣು ಗ್ರಂಥಿಯಲ್ಲಿ ಊಕಾರ ಅಂತ. ಹಾಗೆ ಇನ್ನು ವಿಶುದ್ಧಿ ಚಕ್ರದಿಂದ ಆಜ್ಞಾ ಚಕ್ರದವರೆಗೆ ರುದ್ರ ಗ್ರಂಥಿ ಅಂತ ಇದೆ, ಇದರಲ್ಲಿ ಮಾಕಾರ ಅಂತ. ಇನ್ನು ಆಜ್ಞಾ ಚಕ್ರದಿಂದ ಅದು ಮತ್ತೆ ಮೇಲಕ್ಕೆ ಹೋಗುವಾಗ ಅದು ಜೇಂಕಾರ. ಮೂಲಾಧಾರೈಕ್ಯ ನಿಲಯೇ ಬ್ರಹ್ಮಗ್ರಂಥಿ ವಿಭೇದಿನಿ, ಮಣಿಪುರಾಂತರುದಿತ ವಿಷ್ಣು ಗ್ರಂಥಿ ವಿಭೇದಿನಿ, ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಸಹಸ್ರಾರಾಂಬುಜಾರೂಢ ಸುಧಾಸಾರ ವರ್ಷಿಣಿ ಅಂತ. ಅಂದರೆ ನಿರಂತರವಾಗಿ ಒಂದು ದುಂಬಿ ಇಲ್ಲಿ 7 ಚಕ್ರಗಳೆನ್ನುವಂಥ ತಾವರೆಯ ಮಕರಂದವನ್ನು ಹೀರ್ತಾ ಇರ್ತದೆ. ಹೀಗೆ ಹೀರ್ತಾ ಇರುವಂಥ ಆ ದುಂಬಿಯನ್ನು ಹಾಗೇ ಅದು ಹೀರುವಾಗ ಆಗುವಂಥ ಅನುಭವವನ್ನು ಯೋಗಿ ತನ್ನ ಒಳಗೆ ಅನುಭವಿಸ್ತಾನೆ. ಅಂಥ ಯೋಗಿಗೆ ಅದು ದುಂಬಿ ಹಾರಿಕೊಂಡು ಬಂದು ಪ್ರತಿಯೊಂದು ತಾವರೆಯ ಮಧ್ಯದಿಂದ ಆ ಮಕರಂದವನ್ನು ಹೀರುವಂಥ ಕ್ರಿಯೆ ಅದು. ಅದು ಹೀರುವ ಹೊತ್ತಿಗೆ ಅದರ ರೆಕ್ಕೆಯ ಬಡಿತಕ್ಕೆ ಆ ಹೂವಿನ ಪರಾಗ ಅದು ಹೊರಗೆ ಹಾರಬೇಕು.
ಅಂತ ಹೇಳಿದರೆ ಹಾರ್ಮೋನ್ ರಿಲೀಸ್ ಆಗುದು ನಮ್ಮ ದೇಹದಿಂದ. ಹಾಗೆ ಬೇರೆ ಬೇರೆ ಚಕ್ರಗಳಲ್ಲಿ ನಮ್ಮ ಶರೀರದಲ್ಲಿ ನಡೆಯುವಂಥ ಕ್ರಿಯೆಗಳು ಏನುಂಟು ಅದು ಬೇರೆ ಬೇರೆ ಕ್ರಿಯೆಗಳಿದೆ. ಆ ಎಲ್ಲ ಕ್ರಿಯೆಗಳು ಈ 7 ಚಕ್ರಗಳ ನಿಯಂತ್ರಣದಲ್ಲಿ ನಡೆಯುವುದು. ಹೀಗೆ ನಡೆಯಬೇಕಿದ್ರೆ ಆ ಝೇಂಕಾರ ಮೂಲಾಧಾರವನ್ನು ಪ್ರವೇಶಿಸಿ ಅದು ಓಂಕಾರವಾಗಬೇಕು. ಈಗ ಇಂಥ ಓಂಕಾರವನ್ನು ನಾನು ಆಕಾರ, ಊಕಾರ, ಮಾಕಾರ, ಝೇಂಕಾರ ಅಂತ ಏನು ಹೇಳಿದೆ, ಇದು ಓಂ ಅನ್ನುವಂಥ ಒಂದು ಶಬ್ದವನ್ನು 3 ತುಂಡು ಮಾಡಿದರೆ ಹೇಗೆ? ಹಾಗೆ ಇಲ್ಲಿ ದತ್ತಾತ್ರೇಯ ಆದಿವಿದ್ಯೆಯ ಮುಖಾಂತರ ಅದನ್ನು 16 ತುಂಡು ಮಾಡಿದರೆ ಹೇಗೆ? 16 ತುಂಡುಗಳು ಈ ಸೃಷ್ಟಿಯ ಎಲ್ಲ ರಹಸ್ಯಗಳನ್ನು ತನ್ನೊಳಗೆ ತುಂಬಿಸಿಟ್ಟಿರಬೇಕು. ಅಂತಹ ಓಂಕಾರ ಮತ್ತೆ ಜೇಂಕಾರದ ಮಿಲನದ ಕ್ರಿಯೆ ಇದು. ಇನ್ನು ಶಿವವಾಚಕವಾಗಿ ಹೇಳುವುದಿದ್ರೆ ಅಲ್ಲಿ ಶಿವಶಕ್ತಿಯುಕ್ತವಾಗಿ ಇರುವಂಥದ್ದು, ಶಿವ ಮತ್ತೆ ಶಕ್ತಿ ಒಂದರೊಳಗೊಂದು ವಿಲೀನಗೊಂಡಿರುವಂತಹ ಸ್ಥಿತಿಯಲ್ಲಿರುವಂಥದ್ದು. ಇಲ್ಲಿ ಶಿವ ಓಂಕಾರವಾದರೆ ಅಲ್ಲಿ ಶಕ್ತಿ ಜೇಂಕಾರ. ಹೀಗೆ ಇಲ್ಲಿ ಆ ಊ ಊ ಅಂತ ಯಾವುದು ಊರ್ಧ್ವಮುಖವಾಗಿ ಹರಿಯುತ್ತಾ ಉಂಟು, ಇದು ಹರಿಯುವ ಕ್ರಿಯೆಯಲ್ಲಿ ಎರಡು ಕ್ರಿಯೆ ನಡೀತದೆ, ಒಂದು ಓಂಕಾರ, ಇನ್ನೊಂದು ಜೇಂಕಾರ. ಹೀಗೆ ಆ ಊರ್ಧ್ವಮುಖವಾಗಿ ಹರಿಯುವಂಥ ಯಾವ ಕ್ರಿಯೆ ಉಂಟು, ಇದು ಇಲ್ಲಿ ನಾನು ಆಗ ಹೇಳಿದೆ, ಯಾವುದು ಮಲ್ಲಿಕಾರ್ಜುನ, ಭ್ರಮರಾಂಬಿಕೆ. ಈ ಕಥೆಯಲ್ಲಿ ಒಬ್ಬ ಅಸುರ ಇದ್ದಾನೆ, ಇವನಿಗೆ ಅರುಣಾಸುರ ಅಂತ ಹೆಸರು. ಅರುಣಾಸುರ ಅಂತ ಹೇಳಿದರೆ, ಅರುಣ ಅಂತ ಹೇಳಿದರೆ ಈಗ ನಾನು ಎಚ್ಚರದಲ್ಲಿರುವವ ಅಂತ. ಎಚ್ಚರದಲ್ಲಿ ನಾನು ನಾನು ಅಂತ ತಿಳಿದುಕೊಂಡಿರ್ತೇನಲ್ವ, ಎಚ್ಚರದಲ್ಲಿರುವಂಥ ನಾನು ಇಂಥವ ಅಂತ ನಾನು ಹೇಳ್ತೇನಲ್ವ, ಇಂಥ ನಾನು ಯಾರು ಕೇಳಿದ ಅವ ಅರುಣ. ಅರುಣ ಅಂತ ಹೇಳಿದ ಅವ ಇಲ್ಲ, ಇದ್ದ ಹಾಗೆ ಕಾಣ್ತಾನೆ ಅಂತ, ಕೆಂಪು ಬಣ್ಣದಿಂದ ಕಾಣ್ತಾನೆ ಅಂತ ಹೇಳಿದ್ರೆ ಈ ಮೂಲಾಧಾರ ಚಕ್ರ ಏನುಂಟು, ಈ 28% ಪೃಥ್ವಿ ತತ್ವದ ಈ ದೇಹ, ಇದು ಕೆಂಪು ಬಣ್ಣದ್ದು. ಅದಕ್ಕಾಗಿ ಗಣಪತಿಯ ಬಣ್ಣ ಕೆಂಪು ಅಂತ. ಹಾಗೆ ಇದರಲ್ಲಿ ವಿದ್ಯುತ್ ಕಾಂತಿಯ ತರಂಗ ಏನುಂಟು ಅದು ಮೂಲಾಧಾರದ ಪ್ರಕಾಶ, ಬೆಳಕು, ಪ್ರಭೆ ಹೀಗೆ ಸುತ್ತಲೂ ಹರಡ್ತದೆ. ಇಲ್ಲೊಂದು ಸಣ್ಣ ಲಿಂಗದ ಸ್ವರೂಪದಲ್ಲಿ ನಿಲ್ತದೆ. ಇದರಲ್ಲಿ ಷಡಾನನಂ ಕುಂಕುಮ ರಕ್ತವರ್ಣಂ ಅಂತ ಹೇಳ್ತದೆ ಸುಬ್ರಹ್ಮಣ್ಯನಿಗೆ. ಇನ್ನು ಬೆಳಿಗ್ಗೆ ಸೂರ್ಯೋದಯ ಆಗುವಾಗ ಕೆಂಪು ಬಣ್ಣದ ಸೂರ್ಯ ಪೂರ್ವದ ದಿಕ್ಕಿನಿಂದ ಮೇಲೆ ಬರುವುದು ನಾವು ನೋಡ್ತೇವೆ. ಇದೀಗ ನಿಜವಾದ ಸೂರ್ಯ ಅಲ್ಲ, ಇದು ಸೂರ್ಯನ ವಕ್ರೀಭವನ. ನಿಜವಾದ ಸೂರ್ಯ ಮತ್ತೊಂದು 10-20 ನಿಮಿಷದ ನಂತರ ಪ್ರಕಾಶಮಾನವಾಗಿ ಯಾವುದು ಬರ್ತದೆ ಅದು. ಅದಕ್ಕಿಂತ ಮೊದಲು ಕೆಂಪು ಬಣ್ಣದ ಕಂಡದ್ದೇನುಂಟು ಅದು ವಕ್ರೀಭವನದಿಂದ ಕಂಡದ್ದು. ಈ ವಕ್ರೀಭವನ ಸತ್ಯ ಅಲ್ಲ, ಇದು ನಮಗೆ ಕಂಡದ್ದು. ಹಾಗೆ ಈ ನಾನು ಅಂತ ಏನು ಹೇಳ್ತೇನೆ, ಇದು ನಾನು ಸತ್ಯ ಅಲ್ಲ, ಇಲ್ಲಿ ಬೇರೆ ಒಂದು ವ್ಯವಸ್ಥೆ ಉಂಟು, ಅದನ್ನು ನಾನು ಅಂತ ಹೇಳುವುದು. ಅದಕ್ಕೆ ಹಾಗೆ ಹೇಳುವವನಿಗೆ ಅರುಣಾಸುರ ಅಂತ ಹೆಸರು. ಅಸುರ ಅಂತ ಹೇಳಿದ್ರೆ ಅವ ಎಚ್ಚರದಲ್ಲಿದ್ದಾನೆ, ಅಮಲಿನಲ್ಲಿಲ್ಲ. ಇಂಥ ಅರುಣಾಸುರ ಗಾಯತ್ರಿ ಮಂತ್ರವನ್ನು ಜಪಿಸಿ ಹೇಗೆ ಭ್ರಮರಾಂಬಿಕೆಯೊಂದಿಗೆ ಯುದ್ಧಕ್ಕೆ ನಿಂತ, ಯಾಕೆ ಅವಳು ಭ್ರಮರಾಂಬಿಕೆಯಾಗಿ ಬಂದ ನಂತರ ಅರುಣಾಸುರ ಹೇಗೆ ಸತ್ತ, ಇದೆಲ್ಲವೂ ಶ್ರೀಶೈಲದ ಮಲ್ಲಿಕಾರ್ಜುನನ ಕತೆ. ಹಾಗೇ ನಮಗೀಗ ಕಟೀಲಿನ ಕಥೆಯು. ಇನ್ನು ಈ ಪರದಲ್ಲಿರುವುದನ್ನು ನೋಡಲಿಕ್ಕೋಸ್ಕರ, ಪರದಲ್ಲಿರುವುದನ್ನು ನಮಗೆ ತಿಳಿಸ್ಲಿಕ್ಕೋಸ್ಕರ, ನಮ್ಮ ಒಳಗೆ ಇರುವಂಥ ಆ ತತ್ವ ಜಾಗೃತಗೊಳಿಸ್ಲಿಕ್ಕೋಸ್ಕರ, ನಮಗೆ ತಿಳಿಸ್ಲಿಕ್ಕೋಸ್ಕರ ಇಂತಹ ವ್ಯವಸ್ಥೆಗಳನ್ನು ಹೊರಗೂ ಮಾಡಿಟ್ಟಿದ್ದಾರೆ. ಹಾಗಂತೇಳಿ ಅಲ್ಲಿ ಅದು ಇಲ್ಲ ಅಂತೇಳಿ ಅಲ್ಲ, ಎಲ್ಲ ಅಣುರೇಣು ತೃಣಕಾಷ್ಟಗಳನ್ನು ವ್ಯಾಪಿಸಿದಂಥ ತತ್ವ ಅಲ್ಲಿಯೂ ಇದೆ. ಅಲ್ಲಿ ಅದನ್ನು ನೋಡಲಿಕ್ಕೆ ಬೇಕಾದ ವ್ಯವಸ್ಥೆ ಇದೆ, ಅಂದರೆ ಭೌಗೋಳಿಕವಾದಂಥ ವ್ಯವಸ್ಥೆ ಇದೆ. ಹೀಗೆ ಊ ಅನ್ನುವಂಥ ಅಕ್ಷರವು ಎರಡು ರೀತಿಯಿಂದ ಕಾರ್ಯಾಚರಿಸ್ತದೆ. ಒಂದು ಇಹದಲ್ಲಿ ಅಂತೇಳಿದರೆ ಈ ಶರೀರದಲ್ಲಿ, ಭೌತ ಶರೀರದಲ್ಲಿ, ಇನ್ನೊಂದು ಲಿಂಗ ಶರೀರದಲ್ಲಿ. ಹೀಗೆ ಈ ಸಂಚಿಕೆಯನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.